ಹರಿ ಓಂ ತತ್ಸತ್ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ತೈಶ್ಚ ವಿಘ್ನಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃಡಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಎಲ್ಲಿ ಹರಿಕಥಾ ಪ್ರಸಂಗವೋ ಅಲ್ಲಿ ಗಂಗಾ ಯಮುನಾ ಗೋದಾ ಸಿಂಧೂ ಸರಸ್ವತಿ ಎಲ್ಲ ನದಿಗಳು ಬಂದು ಎಣೆಯಾಗಿ ನಿಲ್ಲುವವು. ವಲ್ಲಭ ಶ್ರೀ ಪುರಂದರ ವಿಠಲ ಮೆಚ್ಚುವನು. ಜಯ ಜಯ ಹರಿ ಎಂಬುವುದೇ ಸುದಿನ, ಜಯ ಹರಿ ಹರಿ ಎಂಬುವುದೇ ತಾರಾಬಲ, ಜಯ ಹರಿ ಎಂಬುವುದೇ ಚಂದ್ರಬಲ, ಜಯ ಹರಿ ಎಂಬುವುದೇ ವಿದ್ಯಾಬಲ, ಜಯ ಹರಿ ಎಂಬುವುದೇ ದೈವಬಲ, ಜಯ ಹರಿ ಪುರಂದರ ವಿಠಲನ ಬಲವಯ್ಯ. ಸಕಲ ಸುಜನರಿಗೆ, ಸಕಲ ಸುಜನರಿಗೆ, ಸಕಲ ಸುಜನರಿಗೆ. ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ, ಹಯಗ್ರೀವಂ ಉಪಾಸ್ಮಹೇ, ಹಯಗ್ರೀವಂ ಉಪಾಸ್ಮಹೇ. ಪ್ರಹಸಿತಂ ಪ್ರಿಯಂ ಪ್ರೇಮವೀಕ್ಷಣಂ, ಪ್ರಹಸಿತಂ ಪ್ರಿಯಂ ಪ್ರೇಮವೀಕ್ಷಣಂ ವಿಹರಣಂ ಚ ತೇ ಧ್ಯಾನಮಂಗಲಂ. ರಹಸಿ ಸಂವಿದೋ ಯಾ ಹೃದಿ ಸ್ಪೃಶಃ ಕುಹಕನೋ ಮನಃ ಕ್ಷೋಭಯಂತಿ, ಕುಹಕನೋ ಮನಃ ಕ್ಷೋಭಯಂತಿ. ಪ್ರಹಸಿತಂ ಪ್ರಿಯಂ ಪ್ರೇಮವೀಕ್ಷಣಂ ವಿಹರಣಂ ಚ ತೇ ಧ್ಯಾನಮಂಗಲಂ. ರಹಸಿ ಸಂವಿದೋ ಯಾ ಹೃದಿ ಸ್ಪೃಶಃ ಕುಹಕನೋ ಮನಃ ಶೋಭಯಂತಿ, ಶ್ರೀ ವಿಜಯಧ್ವಜೀಯ ಟೀಕಾ. ಹೇ ಪ್ರಿಯ, ಕುಹಕತೆ ಪ್ರಹಸಿತಂ ಪ್ರೇಮವೀಕ್ಷಣಂ ಧ್ಯಾನಮಂಗಲಂ ವಿಹರಣಂ ಹೃದಿ ಸ್ಪೃಶಃ ರಹಸಿ ಸಂವಿದ ಹಿನ ಮನ ಕ್ಷೋಭಯಂತಿ. ಹೇ ಪ್ರಿಯ, ಹೇ ಹೃದಯನೇ, ಕುಹಕ ಲೋಕ ವಿಲಕ್ಷಣವಾದ ನಾನಾ ಲೀಲಾ ವಿಲಾಸಗಳಿಂದ ನಮ್ಮನ್ನು ವಿಸ್ಮಯಗೊಳಿಸಿದವನೇ, ತೇ ನಿನ್ನ ಪ್ರಹಸಿತಂ ಮನೋಹರವಾದ ಮುಗುಳ್ನಗೆ, ಪ್ರೇಮ ವೀಕ್ಷಣಂ ಪ್ರೇಮವೇ ತುಂಬಿ ತುಳುಕುವ ಆ ನೋಟ, ಧ್ಯಾನಮಂಗಲಂ ಕೇವಲ ನಿನ್ನ ಧ್ಯಾನ ಮಾಡೋಣದರಿಂದ ಮಂಗಳವನ್ನು ಉಂಟು ಮಾಡುವವನೇ, ತತ್ ಅಂತಹ, ವಿಹರಣಂ ನಿನ್ನೊಂದಿಗಿನ ಲೀಲಾ ವಿಹಾರಗಳು, ಹೃದಯಸ್ಪೃಶಃ ಹೃದಯವನ್ನು ತಟ್ಟುವ, ರಹಸಿ ಏಕಾಂತದ ಯಾವ ಸಂವಿದ ನಿನ್ನೊಂದಿಗಿನ ಸಂಭಾಷಣೆಗಳು, ಹಿ ನಿಶ್ಚಯವಾಗಿಯೂ ನ ನಮ್ಮ ಮನಸ್ಸನ್ನು ಶೋಭೆಯಂತೆ ಕಾತರಗೊಳಿಸುತ್ತವೆ. ಹೇ ಹೃದಯನೇ, ಲೋಕವಿಲಕ್ಷಣವಾದ ತವ ಲೀಲಾ ವಿಲಾಸಗಳಿಂದಲೆಮ್ಮನು ವಿಸ್ಮಯಗೊಳಿಪ ಶ್ರೀಕೃಷ್ಣ, ನಿನ್ನ ಮನೋಹರವಾದ ಮುಗುಳ್ನಗೆ, ಪ್ರೇಮವೇ ತುಂಬಿ ತುಳುಕುವ ದೃಷ್ಟಿಕ್ಷೇಪ, ನಿನ್ನ ಸ್ಮರಣೆ ಧ್ಯಾನಗಳಿಂದಲೇ ನಾವು ಪಡೆಯುತ್ತಿದ್ದ ಮಂಗಳಕರ ಪ್ರಸಾದ ವಿಶೇಷಗಳು, ನಿನ್ನೊಂದಿಗಿನ ವಿಹಾರ, ಅಂತರಂಗದ ಮಾತುಕತೆಗಳು ನಿಶ್ಚಯವಾಗಿ ನಮ್ಮ ಮನಸ್ಸನ್ನು ಕಾತರಗೊಳಿಸುತ್ತಿವೆ. ಕಾರಣ ನಮಗೆ ಪ್ರತ್ಯಕ್ಷನಾಗು, ಪ್ರತ್ಯಕ್ಷನಾಗು, ಪ್ರತ್ಯಕ್ಷನಾಗು ಹೇ ಮಾಧವ. ಚಲಸಿ ಯತ್ ವ್ರಜಾಚ್ಚಾರಯನ್ ಪಶೂನ್, ಚಲಸಿ ಯದ್ ವ್ರಜಾಚ್ಚಾರಯನ್ ಪಶೂನ್ ನಳಿನ ಸುಂದರಂ ನಾತತೆ ಪದಂ ಶಿಲತೃಣಾಂಕುರೈಃ ಸೀದತೀತಿ ನ ಕಲಿಲತಾಂ ಮನಃ ಕಾಂತ ಗಚ್ಚತಿ. ಚಲಸಿ ಯದ್ವ್ರಜಾಚ್ಚಾರಯನ್ ಪಶೂನ್ ನಳಿನ ಸುಂದರಂ ನಾತತೆ ಪದಂ ಶಿಲತೃಣಾಂಕುರೈಃ ಸೀದತೀತಿ ನ ಕಲಿಲತಾಂ ಮನಃ ಕಾಂತ ಗಚ್ಚತಿ. ವಿಜಯಧ್ವಜೀಯ ಟೀಕಾ. ಹೇ ಕಾಂತ, ಹೇ ನಾಥ, ಯತ್ ಪಶೂನ್ ಚಾರಯನ್ ವ್ರಜಾತ್ ಚಲಸಿ ತದಾ ನಳಿನ ಸುಂದರಂ ತೇ ಪದಂ ಶಿಲತೃಣಾಂಕುರೈಃ ಸೀದತಿ ಅಸ್ಮಾತ್ ಕಾರಣಾತ್ ನ ಮನಃ ಕಲಿಲತಾಂ ಗಚ್ಚತಿ.
ಹೇ ಕಾಂತ, ನಮ್ಮನ್ನು ನಾವು ಎಷ್ಟು ಪ್ರೀತಿಸುತ್ತೇವೆಯೋ ಅದಕ್ಕಿಂತಲೂ ಅತಿಶಯವಾಗಿ ನಿನ್ನನ್ನು ಪ್ರೀತಿಸುತ್ತಿರುವುದರಿಂದ ನೀನು ನಮಗೆಲ್ಲ ಕಾಂತ ಎನಿಸಿಕೊಂಡಿರುವೆ. ಪುತ್ರ ವಿತ್ತ ಅನ್ಯ ಸಮಸ್ತ ಸಂಪದ ಪದಾರ್ಥಗಳಿಂದ ಆತ್ಮವು ಅತ್ಯಂತ ಪ್ರಿಯಕರವು. ನಮ್ಮಾತ್ಮಕ್ಕಿಂತಲೂ ಪ್ರಿಯನಾದ ಕಾರಣ ನೀನು ನಮಗೆ ಕಾಂತನೆನಿಸಿಕೊಳ್ಳುತ್ತಿರುವೆ. ಹೇ ಶ್ರೀಕೃಷ್ಣ. ಯತ್ ಯಾವ ಪಶೂನ್ ಗೋವುಗಳನ್ನು ಚಾರಯನ್ ಸನ್ ಮೇಯಿಸುವವನಾಗಿ ವ್ರಜಾತ್ ಗೋಕುಲದಿಂದ ವನಾಭಿಮುಖನಾಗಿ ಚಲಿಸಿ ನಡೆದು ಹೋಗುತ್ತಿರುವೆಯೋ ತದಾ ಆಗ ನಳಿನ ಸುಂದರಂ ಕೋಮಲವಾದ ನಿನ್ನ ಕಮಲ ಪುಷ್ಪಕ್ಕಿಂತಲೂ ಮೃದುವಾದ ಪದಗಳು ಶಿಲತೃಣಾಂಕುರೈಹಿ ಕಲ್ಲಿನ ತುಂಡುಗಳು ಹಾಗೂ ಮೊನಚಾದ ಹುಲ್ಲಿನ ಅಗ್ರಭಾಗಗಳಿಂದ ಸೀದತಿ ಚುಚ್ಚಲ್ಪಟ್ಟವುಗಳಾಗಿ ನೋವನ್ನು ಉಂಟು ಮಾಡುತ್ತವೆ. ಅಸ್ಮಾತ್ ಕಾರಣಾತ್ ಎಂಬ ಕಾರಣಕ್ಕಾಗಿ ನ ಮನಃ ನಮ್ಮ ಮನಸ್ಸು ನಿನ್ನ ಕುರಿತಾಗಿ ಕಲಿಲತಾಂ ಗಚ್ಚತಿ ವಿಹ್ವಲತೆಯನ್ನು ಹೊಂದುತ್ತಿದೆ. ಹೇ ಕೃಷ್ಣ, ಹೇ ಪುತ್ರ ಮಿತ್ರ ಧನ, ಅಷ್ಟೇ ಏಕೆ ನಮ್ಮಾತ್ಮಕ್ಕಿಂತಲೂ ಪ್ರಿಯನಾದ ಕಾಂತನೇ ಶ್ರೀಕಾಂತನೇ, ನೀನು ಆಕಳುಗಳನ್ನು ಮೇಯಿಸುವುದಕ್ಕಾಗಿ ಯಾವಾಗ ವನವನ್ನು ಕುರಿತು ಗೋಕುಲದಿಂದ ಹೊರ ಹೋಗುವೆಯೋ ಆಗ ಕಮಲ ಪುಷ್ಪಕ್ಕಿಂತಲೂ ಕೋಮಲವಾದ ನಿನ್ನ ಪಾದಾಂಬುಜಗಳು ಎಲ್ಲಿ ಕಲ್ಲು ಹುಲ್ಲುಗಳ ಮೊನಚಾದ ಅಗ್ರಭಾಗದಿಂದ ಘಾಸಿಗೊಳಿಸಲ್ಪಟ್ಟವುಗಳಾಗಿ ನಿನಗೆ ವೇದನೆಯಾಗುವುದೋ ಎಂದು ನಮ್ಮ ಮನಸ್ಸು ಬಹು ವಿಹ್ವಲಗೊಳ್ಳುತ್ತಿದೆ. ಹೇ ಶ್ರೀಕೃಷ್ಣ. ದಿನಪರೀಕ್ಷೆಯೇ ನೀಲಕುಂತಲೈರ್ವನರುಹಾನನಂ ಬಿಭೃದಾವೃತಂ ವನರಜಸ್ಥಲಂ ದರ್ಶಯನ್ ಮುಹುರ್ಮನಸಿ ನ ಸ್ಮರ ವೀರಯಚ್ಚಸಿ. ದಿನಪರೀಕ್ಷೆಯೇ ನೀಲಕುಂತಲೈರ್ವನರುಹಾನನಂ ಬಿಭೃದಾವೃತಂ ವನರಜಸ್ಥಲಂ ದರ್ಶಯನ್ ಮುಹುರ್ ಮನಸಿ ನ ಸ್ಮರ ವೀರಯಚ್ಚಸಿ. ವಿಜಯಧ್ವಜೀಯ ಟೀಕಾ. ಹೇ ವೀರ, ದಿನಪರೀಕ್ಷೆಯೇ ವನಾದಾಗಚ್ಚನ್ ನೀಲಕುಂತಲೈಃ ಆವೃತಂ ವನರುಹಾನನಂ ಮಧುಕರನಿಕರೈರಾವೃತಂ ಸರಸೀರುಹವದ್ ವಿದ್ಯಾಮಾನಮಾನನಂ ಬಿಭೃತ್ ವನರಜಸ್ಥಲಂ ಚ ದರ್ಶಯನ್ನ ಮನಸಿ ಸ್ಮರಂ ಮುಹುಃ ಯಚ್ಚಸಿ. ಹೇ ವೀರ, ಸ್ವೇಚ್ಛೆಯ ಸ್ವಾಭಾವಿಕವಾಗಿ ಲೀಲಾ ಮಾತ್ರದಿಂದ ಸ್ವರಮಣತ್ವ ವಿಶಿಷ್ಟ ಸ್ವರೂಪ ಸುಖಸ್ವರೂಪಿಯೇ, ದಿನಪರೀಕ್ಷೆಯೇ ಸಂಧ್ಯಾಕಾಲದಲ್ಲಿ ವನಾದಾಗಚ್ಚನ್ ವನದಿಂದ ಮರಳಿ ಗೋಲೋಕಕ್ಕೆ ಗೋಕುಲಕ್ಕೆ ಬಂದವನಾದ ನೀಲಕುಂತಲೈಹಿ ಕಪ್ಪಾದ ಗುಂಗುರು ಕೂದಲುಗಳಿಂದ ಆವೃತಂ ಆವರಿಸಲ್ಪಟ್ಟ ವನರುಹಾನನಂ ದುಂಬಿಗಳಂತೆ ಸುತ್ತುವರಿಯಲ್ಪಟ್ಟ ಕಮಲದಂತೆ ಶೋಭಾಯಮಾನವಾದ ಮುಖಕಮಲವನ್ನು, ಇಲ್ಲಿ ಶ್ರೀಕೃಷ್ಣನ ಕಪ್ಪು ಮುಂಗುರುಳುಗಳನ್ನು ದುಂಬಿಗಳೆಂದು ಅವನ ಮುಖವು ಕಮಲದಂತೆಂದು ಉತ್ಪ್ರೇಕ್ಷಿಸಲಾಗಿದೆ. ಬಿಭೃತ ಉಳ್ಳ ವನರಜಸ್ಥಲಂ ವನದ ನೆಲವು ಗೋವಿನ ರಜ ಪದಧೂಳಿಯಿಂದ ಯುಕ್ತವಾದದ್ದನ್ನು ಚ ದರ್ಶಯನ್ ಕಾಂಬುವವರಾದ ನ ಮನಸ್ಸಿ ನಮ್ಮ ಮನಸ್ಸಿನಲ್ಲಿ ಸ್ಮರನ್ ನಿನ್ನೊಡನೆ ವಿಹರಿಸಬೇಕೆಂಬ ಕಾಮವನ್ನು ಮುಹು ಬಾರಿ ಬಾರಿಗೂ ಹೆಚ್ಚಿಸಿ ಉಂಟು ಮಾಡುತ್ತಿರುವೆ. ಹೇ ಶ್ರೀಕೃಷ್ಣ, ಹೇ ಸ್ವರಮಣನೇ ಶ್ರೀಕೃಷ್ಣ, ಸಾಯಂಕಾಲದ ಗೋಧೂಳಿಯ ಸಮಯದಲ್ಲಿ ನೀಲ ಕುಂದಲ ಸಮಲಂಕೃತವಾದ ನಿನ್ನ ಮುಖಾರವಿಂದವು ದುಂಬೆಗಳಿಂದ ಆವೃತವಾದಂತಹ ತಾವರೆಯಂತೆ ತೋರುತ್ತಿರಲು ವನದಲ್ಲಿನ ಗೋವುಗಳು ಪದಾಘಾತೋದ್ಭೂತ ರಜೋಲೇಪಿತ ನಿನ್ನ ಸುಂದರ ಮುಖಕಮಲ ದರ್ಶನವನ್ನು ಮಾಡುತ್ತಿರುವ ನಮ್ಮ ಮನಸ್ಸಿನಲ್ಲಿ ನಿನ್ನೊಡನೆ ವಿಹರಿಸಬೇಕೆಂಬ ಹೆಬ್ಬಯಕೆ ಪುನಃ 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 ಮೂಡಿಸುತ್ತಿದೆ. ಹೇ ಕೃಷ್ಣ. ಹರಿ ಓಂ ತತ್ಸತ್. ಶಾಂತಿ ಶಾಂತಿ ಶಾಂತಿ.